ಒಬ್ಬ ರಾಜನಿದ್ದ. ಅವನಿಗೆ ಜ್ಯೋತಿಷ್ಯದಲ್ಲಿ ಅಪಾರ ನಂಬಿಕೆ ಅಷ್ಟೇ ಅಲ್ಲ, ಮೂಢನಂಬಿಕೆಯೂ ಉಂಟು. ಇದನ್ನು ಅರಿತುಕೊಂಡ ಜ್ಯೋತಿಷಿಗಳು ಬಾಯಿಗೆ ಬಂದಿದ್ದನ್ನು ಹೇಳಿ ಅವರನ್ನು ಮರಳು ಮಾಡಿ ಸನ್ಮಾನ ಪಡೆದುಕೊಂಡು ಹೋಗುತ್ತಿದ್ದರು. ಒಮ್ಮೆ ಹಾಗೆಯೇ ಬಂದ ಜ್ಯೋತಿಷಿಯೊಬ್ಬ ರಾಜನಿಗೆ ಜೋಡಿ ಕಾರ್ಯಗಳನ್ನು ನೋಡಿದರೆ ನಿನಗೆ ಅದೃಷ್ಟ ಬರುತ್ತದೆ ಎಂದು ಹೇಳಿ ಬಹುಮಾನ ಪಡೆದುಕೊಂಡು ಹೋದನು. ಅವನ ಮಾತನ್ನು ನಂಬಿದ ರಾಜಮಂತ್ರಿಯನ್ನು ಕರೆದು, ಜೋಡಿ ಕಾಗೆಗಳು ಕಂಡಾಗ ನನಗೆ ತಿಳಿಸಿ, ಇದೊಂದೇ ನಿಮ್ಮ ಈಗಿನ ಕೆಲಸ, ಬೇರೆಲ್ಲ ಕೆಲಸಗಳನ್ನು ಆಮೇಲೆ ಮಾಡುವಿರಂತೆ ಎಂದು ಆಜ್ಞೆ ಮಾಡಿದನು. ಮಂತ್ರಿ ದಿನವಿಡೀ ಅರಮನೆಯ ಹೊರಗೆ ಕೂತು ಕಾಗೆಗಳಿಗಾಗಿ ಕಾಯುತ್ತಿದ್ದನು. ಮಾರನೆಯ ದಿನವೇ ಅರಮನೆಯ ಅಂಗಳದಲ್ಲಿದ್ದ ಮರದ ರೆಂಬೆಯಲ್ಲಿ ಎರಡು ಕಾಗೆಗಳು ಜೊತೆಯಾಗಿ ಕುಳಿತಿದ್ದನ್ನು ಕಂಡ. ಅದನ್ನು ರಾಜನಿಗೆ ಹೇಳಲು ಅವಸರದಿಂದ ಓಡೋಡಿ ಬಂದ. ಪ್ರಭು, ಬೇಗ ಬನ್ನಿ, ನೀವು ನಿರೀಕ್ಷಿಸಿದ ಅದೃಷ್ಟ ದೇವತೆಗಳು ಮರದ ಮೇಲೆ ಕುಳಿತಿವೆ ಎಂದು ಎದುಸಿರು ಬಿಡುತ್ತಾ ಹೇಳಿದನು. ರಾಜ ರಭಸದಿಂದ ಓಡಿ ಬಂದ. ಆದರೆ ಅಷ್ಟರಲ್ಲಿ ಒಂದು ಕಾಗೆ ಹಾರಿಹೋಗಿತ್ತು. ಒಂದೇ ಕಾಗೆ ಕುಳಿತಿರುವುದನ್ನು ನೋಡಿ ರಾಜನಿಗೆ ತಾಳಲಾರದ ಕೋಪ ಬಂತು. ನೀನು ಮಾತ್ರ ಜೋಡಿ ಕಾಗೆಗಳನ್ನು ನೋಡಿ ಅದೃಷ್ಟಕ್ಕೆ ಪಾತ್ರನಾಗಿ ಬಿಟ್ಟೆ. ಅದಕ್ಕೆ ದಂಡನೆಯಾಗಿ ನಿನಗೆ ಹತ್ತು ಚಾವಟಿಯೇಟುಗಳನ್ನು ಶಿಕ್ಷೆಯಾಗಿ ವಿಧಿಸುತ್ತೇನೆ ಎಂದು ಗಡುಗಿದ. ಸೇವಕರು ಮಂತ್ರಿಗೆ ಚಾವಟಿ ಪೆಟ್ಟು ಕೊಟ್ಟರು. ಏಟು ತಿಂದ ಮಂತ್ರಿ ನಗಲು ಪ್ರಾರಂಭಿಸಿದ. ರಾಜನಿಗೆ ಆಶ್ಚರ್ಯ, ಯಾಕೆ ನಗುತ್ತೀರಿ ಮಂತ್ರಿಗಳೇ ಎಂದು ಪ್ರಶ್ನಿಸಿದ. ಏನಿಲ್ಲ, ಜೋಡಿ ಕಾಗೆಗಳನ್ನು ನೋಡಿದ ಅದೃಷ್ಟದ ಫಲವಾಗಿ ನನಗೆ ಸಿಕ್ಕಿರುವುದು ಏನು? ಹತ್ತು ಚಾವಟಿ ಏಟುಗಳು. ಅದನ್ನು ನೆನೆದು ನಗು ಬಂತು ಅಷ್ಟೇ ಎಂದನು. ರಾಜನಿಗೆ ತನ್ನ ತಪ್ಪಿನ ಅರಿವಾಗಿ ನಾಚಿಕೆಯಾಯಿತು. ಇನ್ನು ಮುಂದೆ ಇಂಥ ಮೂಢ ನಂಬಿಕೆಗಳಿಗೆ ಬಲಿಯಾಗಬಾರದು ಎಂದು ಆ ಕ್ಷಣದಲ್ಲೇ ನಿರ್ಧಾರ ಮಾಡಿದನು.